ನೋಡಿ ನಿಮಗೆ ಧನ್ಯವಾದಗಳು ಎಲ್ರಿಗೂ ಎಷ್ಟು ಜನ ಹಿರಿಯರು ಸಾಹಿತಿಗಳು ದಿಗ್ಗಜರು ದಿಗ್ಗಜರುಗಳು ಗುರುಗಳು ಪಠಾಧೀಶ್ವರರು ಎಲ್ಲರೂ ಕೂಡ ಪ್ರತಿ ವರ್ಷ ಒಬ್ಬೊಬ್ಬರಿಂದ ಉದ್ಘಾಟನೆ ಆಗ್ತಾ ಬಂದಿದೆ ಈ ದಸರಾಕ್ಕೆ ಒಂದು ಹೈ ಪವರ್ ಕಮಿಟಿ ಇದೆ ಮುಖ್ಯಮಂತ್ರಿಗಳ ಅಧ್ಯಕ್ಷರು ಅಲ್ಲಿ ಉಪಮುಖ್ಯಮಂತ್ರಿಗಳು ಡಿಸ್ಟ್ರಿಕ್ಟ್ ಮಿನಿಸ್ಟರು ಶಾಸಕರುಗಳು ಸಂಬಂಧಪಟ್ಟ ಚಾಮರಾಜನಗರ ಮಂಡ್ಯ ಮೈಸೂರು ನಾವೆಲ್ಲರೂ ಕೂಡ ಶಾಸಕರುಗಳು ಎಂ ಪಿಗಳು ಎಮ್ ಎಲ್ ಸಿಗಳು ಎಲ್ಲರೂ ಕೂಡ ಸಭೆ ಸೇರ್ತೀವಿ ಆ ಆ ಸಭೆಯಲ್ಲಿ ಅದು ತೀರ್ಮಾನ ಮಾಡಿ ಮುಖ್ಯಮಂತ್ರಿಗಳಿಗೆ ಅಧಿಕಾರ ಕೊಟ್ಟಿದ್ದೀವಿ ಮುಖ್ಯಮಂತ್ರಿಗಳು ನೀವು ಯಾರನ್ನ ಉದ್ಘಾಟನೆಗೆ ಕರ್ಕಂಬರ್ತಕ್ಕಂಥ ತೀರ್ಮಾನ ಮಾಡ್ತಕ್ಕಂಥ ಅಧಿಕಾರ ನಿಮ್ಗೆ ಕೊಟ್ಟಿದೆ ಅದನ್ನ ನೀವು ಮಾಡಬೇಕು ಅಂತೇಳಿ ಅವ್ರಿಗೆ ವಹಿಸ್ಬಿಟ್ಟಿದೀವಿ ಅದರಿಂದ ಮುಖ್ಯಮಂತ್ರಿಗಳು ಈ ತೀರ್ಮಾನವನ್ನ ಕೈಗೊಂಡಿದ್ದಾರೆ ಈಗ ನೀವು ಮತ್ತೆ ಅವರು ನೀವು ಅಂದ್ರೆ ತಪ್ಪು ತಿಳ್ಕೊಬಿಡಿ ಯಾರು ಯಾಕಂದ್ರೆ ನೀವೆಲ್ಲರೂ ಕೂಡ ಸ್ವಲ್ಪ ನಮ್ಮ ನಾವು ಸುಮ್ಮನೆ ಎಲ್ಲೋ ಜನಗಳು ಬರ್ತಾರೆ ಹಿಂಗೆ ಹಿಂಗೆ ಒಯ್ತಿರ್ತೀವಿ ಅಲ್ಲಿ ಇಲ್ಲಿ ಎಲ್ಲಿ ಸಿಕ್ತಲ್ಲಿ ಬಿದ್ದೋಯ್ತೀವಿ ನಮ್ದು ಆಗ ಏನು ಮಾಡಕ್ ಆಗಲ್ಲ ಇರ್ತೀವಿ ನೀವು ಅಧ್ಯಯನ ಮಾಡ್ತೀರಿ ಕೆಲವರು ಭಾರಿ ಅಧ್ಯಯನ ಮಾಡಿರ್ತಾರೆ ಕೆಲವರು ಯಾರು ಒಬ್ಬೊಬ್ರು ಧಾರ್ಮಿಕವಾಗಿರ್ತಾರೆ ಇನ್ನೊಬ್ರು ದೇವ್ರು ನಂಬ್ತಾರೆ ಇನ್ನೊಬ್ರು ದೇವ್ರು ಮಾಡ್ತಾರೆ ನಾನು ಇದು ಯಾವುದೂ ಕೂಡ ನೋಡಿಲ್ಲ ನಂದೇನಿದ್ರು ನಮ್ಗೆ ಗೊತ್ತಲ್ಲ ಚಾಮುಂಡೇಶ್ವರಿ ಕ್ಷೇತ್ರ ಆಯಿತು ನಾನು ಆಯಿತು ನೀರು ಆಯಿತು ಯು ಜಿ ಡಿ ಅಂತೆ ಪಾರ್ಕ್ ಅಂತೆ ಚಾ ಇದರಲ್ಲೇ ಮುಳುಗೋಗ್ಬಿಟ್ಟಿದ್ದೀನಿ